ಸೂರ್ಯಗ್ರಹಣ ಅಂದಾಕ್ಷಣ ಪದ್ಧತಿಗಳಿರುತ್ತಲ್ಲ, ಉಪವಾಸ ಇರ್ತಾರೆ ಅಥವಾ ಗ್ರಹಣದ ಸಮಯ ಊಟ ಮಾಡಲ್ಲ, ಸೊ ಮನೇಲಿರೋ ಪದಾರ್ಥಗಳಿಗೆಲ್ಲ ಗರ್ಕೆ ಹಾಕೋದು, ಆ ಥರದ್ದೆಲ್ಲ ಸಂಪ್ರದಾಯನ ಫಾಲೋ ಮಾಡ್ತಿರ್ತಾರಲ್ಲ, ಅದು ಮಾಡಬೇಕಾ ಈ ಸಲ ಬೇಡವಾ?
ಅದು ನೋಡಿ, ಆ ಥರ ಏನಿರಲ್ಲ. ಗರ್ಕೆ ಎಲ್ಲ ಇರುತ್ತೆ, ಎಲ್ಲರ ಮೇಲೂ ಗರ್ಕೆ ಇರುತ್ತೆ. ಗರ್ಕೆ ಇಲ್ದೇ ಆ ಥರ ಏನಿಲ್ಲ ನೋಡಿ.
ಅಲ್ಲ, ಆ ಥರ ಹಾಕಿ ಆಚರಣೆ ಮಾಡಬೇಕಾ?
ನೀರೆಲ್ಲ ಇದೆಯಲ್ಲ ಮೇಡಮ್ ಅವರೇ, ಒಂದು ಕೆರೆ ನದಿ ಗರ್ಕೆ ಮೇಲೆ ಹರಿದು ಬಂದಿರುತ್ತೆ. ಏನು ಹೇಳಿ, ಎಲ್ಲವೂ ಕೂಡ ಒಂದು ಸಂಬಂಧ ಇರ್ತದೆ. ಭಾಳ ವಿಶೇಷವಾಗಿ ದೇವ್ರಿಗೆ ಮಾಡ್ಬೇಕಾದ್ರೆ ಮುಟ್ಟು ತೊಟ್ಟು ಫಸ್ಟ್ ಹೇಳ್ತಾ ಇದ್ದೀನಿ. ತುಂಬ ಜನ ಅಂತ ಗೊತ್ತಾ, pitru paksha ಮಾಡೋರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪಿತೃ ಋಣ ಮಾಡೋರು ನೀವು ಕೈ ಮುಗಿದು ಬಂಬಟ್ಟಾಗಿ ದೇವ್ರನ್ನ ಅವ್ರನ್ನ ಆರಾಧನೆ ಮಾಡಿ, ದೇವ್ರಿಗೂ ಅಷ್ಟೇ ಹೂವು ಹಾಕಿ ಪೂಜೆ ಮಾಡಿ. ಒಬ್ಬೊಬ್ರು ಏನು ಮಾಡ್ತಾರೆ ಗೊತ್ತಾ, pitru paksha ಮಾಡ್ಬೇಕಾದ್ರೆ ನಂಗೆ ಫೋನ್ ಬಂದಿತ್ತು, ನಾ ಒಂದೊಂದು ಕಡೆ ಅವ್ರು ಮಾ ದೇವ್ರ ಫೋಟೋ ಅವತ್ತು ಪೂಜೆ ಮಾಡೋರಂತೆ, ಬರೀ ಪಿತೃಗೆ ಮಾತ್ರ ಕರೆದು ಊಟ ಹಾಕ್ಬಿಟ್ಟು ಕಳಿಸ್ತಾರಂತೆ. ನನಗೆ ಭಾಳ ಜನ ನಂಗೆ ಫೋನ್ ಬಂದಿತ್ತು. ಹಾಗಾಗಿನೇ pitru paksha ಮಾಡೋರಿಗೆ ಮನೆಯಲ್ಲಿ ದೇವ್ರ ಫೋಟೋ ಹಾಕಿ ದೇವ್ರ ಫೋಟೋ ಇಟ್ಟು ಪೂಜೆ ಮಾಡಿ, ಮತ್ತು ಹೊಸ ಬಟ್ಟೆಗಳು ಅತಿ ಹೆಚ್ಚು ತಗೊಳ್ಳಿ. ಅವತ್ತೇನಾದ್ರು ಅಪ್ಪಿ ತಪ್ಪಿ ನೀವು ಬ್ಲ್ಯಾಕ್ ಕಲರ್ ಬಟ್ಟೆನ ದಯವಿಟ್ಟು ತಗೋಬೇಡಿ. ಬ್ಲ್ಯಾಕ್ ಸಂಬಂಧಪಟ್ಟಂಥ ಬಟ್ಟೆನ ಯೂಸ್ ಮಾಡಬೇಡಿ. ಬ್ಲ್ಯಾಕ್ ಕಲರ್ದನ್ನ ದಯವಿಟ್ಟು ಯಾವುದೇ ಕಾರಣಕ್ಕೂ ಒಂದು ಐಟಮ್ನ ಯೂಸ್ ಮಾಡಿ. ಆದಷ್ಟು ಕೂಡ ವೈಟು, ಗ್ರೀನು, ಯೆಲ್ಲೋ ಕಲರು ಅತಿ ಹೆಚ್ಚು ಬಳಸಿ, ಭಾಳ ವಿಶೇಷವಾಗಿ. ಅದರಲ್ಲೂ ಕೂಡ ನನ್ನ ಒಂದು ಪ್ರಕಾರ ನೀವು ಈ ಸರಿ ಲೆನಿನ್ ಬಟ್ಟೆಗಳನ್ನ ಅತಿ ಹೆಚ್ಚು ಬಳಸಿ. ನೀವು ಏನಾಗುತ್ತೆ, ಪಾಲಿಸ್ಟರ್ ಬಟ್ಟೆ ಜಾಸ್ತಿ ಬಳಸಬೇಡಿ. ಪಾಲಿಸ್ಟರ್ ಕೂಡ ಚಂದ್ರಗ್ರಹಕ್ಕೆ ಸೋಲುತ್ತೆ. ಲೆನಿನ್ ಬಟ್ಟೆ ಸಾಫ್ಟಾಗಿರೋ ಕಾಟನ್ ಬಟ್ಟೆಗಳನ್ನ ಅತಿ ಹೆಚ್ಚು ಯೂಸ್ ಮಾಡಿ ಇರೋ ಎಡೆಯರ್ ಗಿಡರಿಗೆ. ಮತ್ತು ಈ ಸರಿ ಎಣ್ಣೆ ಪದಾರ್ಥದಲ್ಲಿ ತುಂಬ ನಾನ್ ವೆಜ್ ಐಟಮ್ ಮಾಡಿ. ಎಣ್ಣೆ ಪದಾರ್ಥದಲ್ಲಿ ನೀವು ಸಾಕಷ್ಟು ಮಾಡಿ. ನೀವು ಇವತ್ತರೆಗೂ ನೀವು ಇಲ್ಲಿವರೆಗೆ ಚಿಕನ್ ಕಬಾಬ್ ತಿಂದಿರಾ, ನೀವು ಮಟನ್ ಕಬಾಬ್ ತಿಂದಿಲ್ಲ. ಮಟನ್ ಕಬಾಬ್ ನೀವು ತಿಂದಿಲ್ಲ ಅನ್ಸುತ್ತೆ, ಬರೀ ಚಿಕನ್ ಕಬಾಬ್ ತಿಂದಿದ್ದೀರಾ.
ಹೌದು.
ಸೇಲಮಲ್ಲಿ ಮಟನ್ ಕಬಾಬ್ ಭಾಳ ಫೇಮಸ್ಸು, ಒಂದು ಮೂಟೆ ಖಾಲಿ ಮಾಡ್ತಾರಂತೆ. ಬ ಮಟನ್ ಕಬಾಬೇ ಫೇಮಸ್ಸು.
ಓ,
ನೀವು ಮಟನ್ನಲ್ಲಿ ತುಂಬ ವಿಶೇಷವಾಗಿ ತುಂಬ ಅಡುಗೆಯನ್ನು ಮಾಡಿ. ಮಟನ್ ಅಡುಗೆ ಮಾಡೋರು ಎಲ್ಲರಿಗೂ ಹೇಳ್ತಾ ಇದ್ದೀನಿ ಕೇಳಿ, ದಯವಿಟ್ಟು ಮಡಿಯಿಂದ ಅತಿ ಹೆಚ್ಚು ಮಾಡಿ, ಮಟಿ ಮಡಿಯಿಂದ ಮಾಡಿ. ಇದರಲ್ಲಿ ಕೂಡ ಈ ಸರಿ ನೀವು ಭಾಳ ವಿಶೇಷವಾಗಿ ಮಡಿಕೆಯಲ್ಲಿ ಏನಾದ್ರು ಅಡುಗೆ ಮಾಡಿದರೆ ಅದು ತುಂಬ ಪಾಸಿಟಿವ್ ಸಿಗುತ್ತೆ. ಯಾರು ಸೂರ್ಯಗ್ರಹಣದಲ್ಲಿ ಮಡಿಕೆಯಲ್ಲಿ ಮಡಿಕೆಯಲ್ಲಿ ಮೊಸರನ್ನಾರು ಮಾಡ್ಕೋಬೋದು, ನಿಮ್ಮ ಪುಣ್ಯ ಮೊಸರನ್ನಾರು ಮಾಡ್ಬೋದು. ಮತ್ತು ಮಣ್ಣಿನ ದೀಪವನ್ನು ಬಳಸಿದಾಗ ಅಷ್ಟು ಒಳ್ಳೆಯದಾಗುತ್ತೆ. ಇಲ್ಲೇನಾಗುತ್ತೆ, ಆದಷ್ಟು ದುಡ್ಡಿರೋರೆಲ್ಲ ಬೆಳ್ಳಿ ದೀಪವನ್ನು ಹಚ್ಬಿಡ್ತಾರೆ. ದೇವರಿಗೆ ಬೆಳ್ಳಿ ದೀಪ ಹಚ್ತಾರೆ, ಮನೇಲಿ ಇರೋರಿಗೆ ಯಾರು ಬೆಳ್ಳಿ ದೀಪ ಹಚ್ಚಲ್ಲ. ಏನು ಹೇಳಿ, ಮಣ್ಣಿನ ದೀಪ ಜಾಸ್ತಿ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿ. ಮಣ್ಣಿನ ದೀಪ ಹಚ್ಚಿ ದೇವ್ರ ಫೋಟೋಗೆ ಬಂದು ಮಾಮೂಲಿ ಬೆಳ್ಳಿ ದೀಪ ಇರೋರು ಹಚ್ಚಿ ತೋರ್ಸ್ಕೊಳೋರು ಇವಾಗ ಅದನ್ನು ಕೂಡ ತೋರ್ಸ್ಕೊತಾರೆ. ಮತ್ತು ಆದಷ್ಟು ಕೈ ಮುದ್ದು ಕೇಳ್ಕಿದ್ದೀನಿ ಕಡೆ, pitru paksha ಆದಮೇಲೆ ಎಡೆ ಊಟ ಇದನ್ನೆಲ್ಲ ಫೋಟೋ ಹೊಡೆದಾಕ್ತೀರ, ಅವ್ರಿಗೆ ನೀವು ಬರಬಾರ್ದು ಬಂದು ಸತ್ತೋಯ್ತೀರ ನೀವು ಹಂಡ್ರೆಡ್ ಪರ್ಸೆಂಟು. ನಿಮ್ಮ ಅಪ್ಪ ಅಮ್ಮನಿಗೆಲ್ಲ ಎಡೆ ಹಾಕಿದ್ದು ಎಲ್ಲದನ್ನೂ ಕೂಡ ಅದು ಎಲ್ಲ ಮಟನ್ ಫೋಟೋ ಈ ಎಲ್ಲ ಫೋಟೋನೂ ಹೊಡೆದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಹಾಕಿ ಬಿಡ್ತಾರೆ ಮೇಡಮ್ ಅವರೇ. ಓ, ನಾವು ಮಾಡಿ ಮುಗಿಸ್ಬಿಟ್ಟಿದ್ದೀವಿ ಕಣಪ್ಪ, ಇನ್ನು ನಾವೊಂದು ಸಾಯೋದೊಂದೇ ಬಾಕಿ ಅನ್ನೋ ಥರ. ದಯವಿಟ್ಟು ಇಂಥ ದರಿದ್ರ ಕೆಲಸ ಯಾರು ಮಾಡೋರಿದ್ರೆ ನಿಮ್ಮ ಅಪ್ಪ ಅಮ್ಮಗೆ ಎಡೆ ಹಾಕಿರೋದನ್ನ ದಯವಿಟ್ಟು pitrupaksha ಕ್ಕೆ ಈ ಸರಿ ಗ್ರಹಣವನ್ನು ಮಾಡ್ಕೋಬೇಡಿ. ದಯವಿಟ್ಟು ಊರಿಗೆಲ್ಲ ಹಂಡಬೇಡಿ.
ತುಂಬ ಜನಕ್ಕೆ ಅದು ಕಣ್ಣು ದೃಷ್ಟಿ ಬೀಳುತ್ತೆ ನೋಡಿ, ಇಂತಿಂಥದ್ದು ಮಾಡ್ಯಾರೆ, ಹಿಂಗೆ ಹಿಂಗೆ ಮಾಡ್ಯಾರೆ, ನಿಮ್ಮ ಆಪೋಸಿಟವರು ನಿಮಗೆ ಗ್ರಹಣ ಟೈಮಲ್ಲಿ ಶಾಪ ಹಾಕ್ತಾರೆ. ಯಾವುದೇ ಒಂದು ಫೋಟೋನು ಕೂಡ ಎಡೆ ಎಕ್ಕಿದ್ದನ್ನು ಹೊಡಿಬೇಡಿ, ಎಡೆ ಎಕ್ಕಿದ ಫೋಟೋನ ಹೊಡಿಬೇಡಿ. ಮತ್ತು ಭಾಳ ಮಿರಾಕಲ್ ಈ ಒಂದು ಗ್ರಹಣ ಟೈಮಲ್ಲಿ, ಅದರಲ್ಲೂ ಕೂಡ ಈ ಸರಿ ನಿಮ್ಗೆ ಸಖತ್ ಲಕ್ಕು ಎಲ್ಲ ದೇವರು ದ ಭಗವಂತ ಚೆನ್ನಾಗಿ ಕೊಟ್ಟಿರೋದ್ರಿಂದ ನೀವು ಕಡಲೆಕಾಳನ್ನ ಅತಿ ಹೆಚ್ಚು ಬಳಸಿದ್ರೆ ಒಳ್ಳೆಯದು. ಕಡಲೆಕಾಳು ಅತಿ ಹೆಚ್ಚು ಕಾಳು ಅತಿ ಹೆಚ್ಚು ಬಳಸಿದ್ರೆ ತುಂಬ ಒಳ್ಳೆಯದು.
ಕಡಲೆಕಾಳು.
ಬೂದುಗುಂಬಳಕಾಯಿ ಬಳಸಿದ್ರೆ ಒಳ್ಳೆಯದು. ವೆಜ್ ಮಾಡೋರಿಗೆ ವೆಜ್ ಮಾಡೋರಿಗೆ ಬೂದುಗುಂಬಳಕಾಯಿನ ಬಳಸಿ ತುಂಬ ಒಳ್ಳೆಯದಾಗುತ್ತೆ. ಮತ್ತು ತುಂಬ ಜನ ಕಾಂಬಿನೇಷನಲ್ಲಿ ಕಡಲೆಕಾಳನ್ನು ಮತ್ತು ಬೋಟಿನ ಹಾಕ್ಬಿಟ್ಟು ಮಾಡ್ತಾರೆ ಫ್ರೈನ, ಅದು ತುಂಬ ಚೆನ್ನಾಗಿರುತ್ತೆ. ಬೋಟಿನ ಹಾಕಿ ಕಡಲೆಕಾಳು ಹಾಕಿ ಮಾಡ್ತಾರೆ. ಅದು ಬೋಟಿಗೆ ನೀವು ತಿಂದಿರೋ ಕಣೆ ಗೊತ್ತಿಲ್ಲ ನನಗೆ, ಅದು ಅದ್ಭುತವಾಗಿರ್ತದೆ.
ಹ್ಮ್ ಹ್ಮ್
ಮತ್ತು ಕಡಲೆಕಾಳು ಅವರೆಕಾಳು ಕೂಡ ಹಾಕ್ತಾರೆ, ಭಾಳ ವಿಶೇಷ. ನಾ ನಾವು ಊರಲ್ಲಿದ್ದಾಗ ಈ ತವರೆ ಬೇರು ಹಾಕ್ಬಿಟ್ಟು ಮಾಡೋರು, ಅದನ್ನು ಹಾಕಿ ಮಾಡೋರು, ಅದನ್ನೆಲ್ಲ ನಾನು ಒಬ್ಸರ್ವ್ ಮಾಡಿದ್ದೀನಿ. ಭಾಳ ಮಿರಾಕಲ್. ಗುರುಗ್ರಹ ಬಹಳ ಚೆನ್ನಾಗಿದ್ದಾನೆ ಈ ಸರಿ. ಗುರುನ ನೀವು ಅತಿ ಹೆಚ್ಚು ಬೂದುಗುಂಬಳಕಾಯಲ್ಲಿ ಏನಾದ್ರು ಮಾಡಿ, ಬೂದುಗುಂಬಳಕಾಯಲ್ಲಿ ಏನಾದ್ರು ಮಾಡಿ. ಮತ್ತು ತುಪ್ಪದಲ್ಲಿ ಒಬ್ಬಿಟ್ಟು ಒಬ್ಬಿಟ್ಟಿಗೆ ನೀವು ತುಪ್ಪನ ಬಳಸ್ತೀರ ಅಂದರೆ ಗುರುಗ್ರಹ ಭಾಳ ವಿಶೇಷವಾಗಿ ನೀವು ಗುರುನ ನೀವು ಅತಿ ಹೆಚ್ಚು ಕೂಡ ಗುರುಗ್ರಹ ಮತ್ತು ಬಾಳೆಹಣ್ಣು ಅತಿ ಹೆಚ್ಚು ಬಳಸಿ, ಬಾಳೆಹಣ್ಣನ್ನು ದಾನವಾಗಿ ಕೊಡಿ, ತುಂಬ ಒಳ್ಳೆಯದಾಗುತ್ತೆ. ಈ ಪಿತೃಪಕ್ಷನ ಈ ಗ್ರಹಣ ಬಂದೈತೆ ಮಾಡ್ದಲ್ಲಿ ಇರಲ್ಲ, ಮಾಡಬೇಡಿ ಅವೆಲ್ಲ, ದಯವಿಟ್ಟು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಟೈಮಿಗೆ ನೀವು ಏನಿದೆ ಅದು ಗ್ರಹಣವನ್ನು ಮಾಡಿ. ದೇವರು ಖಂಡಿತ ಕೂಡ ಪಿತೃಋಣ ನೀವು ಸಾಕಷ್ಟು ಜನ ನೀವು ಅಲ್ಲಿ ಎಲ್ಲ ಕಡೆ ಹೋಗ್ತಾರೆ. ನಂಗೆ ತುಂಬ ಸರಿ ಕರೆದವ್ರೆ, ಸರ್ ನಿಮಗೆ ಬರ್ತಾರಲ್ಲ ಕ್ಲೈಂಟ್, ನಮಗೆ ಕಳಿಸಿ, ನಮಗಿಷ್ಟು ಕಮಿಷನ್ ಕೊಡ್ತೀನಿ ಅಂತ. ಅಣ್ಣ ಜ್ಯೋತಿಷ್ಯ ಹೇಳೋದೇ ಒಂದು ಅರ್ಧ ಪಾಪ, ಇನ್ನು ಇನ್ನೊಂದು ಅರ್ಧ ಪಾಪ ನನಗೆ ಯಾಕೆ ಬೇಕು, ನಾನು ಅಂಥ ಮುಟ್ಟಾಳು ಕೆಲಸ ಎಲ್ಲ ಮಾಡೋ, ನಂಗೆ ದಯವಿಟ್ಟು ಯಾರು ಫೋನ್ ಮಾಡಬೇಡ್ರಿ ಅಂದೆ ನಾನು.
ಓಕೆ.
ನಮಗೆ ಕಳಿಸ್ಕೊಡಿ, ನಾವು ಕಮಿಷನ್ ಕೊಡ್ತೀವಿ.
ಹ್ಮ್ ಹ್ಮ್.
ಪಿತೃ ಋಣ ನಾನು ಯಾಕೆ ಕೇಳಲ್ಲ, ಅವ್ರ ಅಪ್ಪ ಅಮ್ಮನ ಋಣ ನಾನು ಯಾಕೆ ಇಟ್ಕೊಳ್ಳಿ, ನನ್ನ.